ಕೊಳಚೆ ಅಭಿವೃದ್ಧಿ ನಿಗಮದಲ್ಲಿ ತಾಂತ್ರಿಕ ನಿರ್ದೇಶಕರಾಗಿರುವ ಮಾರುತಿ ಲಂಬಾಣಿ ಇಂಜಿನಿಯರ್ ವ್ಯಾಸಂಗ ಮಾಡದ ಫಣಿರಾಜ್ ಎಂಬ ವ್ಯಕ್ತಿಯಿಂದ ಇಪ್ಪತ್ತೆಂಟು ಲಕ್ಷ ಪಡೆದು ಇಂಜಿನಿಯರ್ ಆಗಿ ನೇಮಕ ಮಾಡಿದ ಆರೋಪಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಧಾರವಾಡ ಕೊಳಚೆ ಅಭಿವೃದ್ಧಿ ನಿಗಮದ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ. ಭಾರತ ದೇಶದಲ್ಲಿ ಆಡಳಿತ ಪಾರದರ್ಶಕತೆ ತರಲು ಸಂವಿಧಾನದ ಮೂಲಕ ರಚನೆಯಾಗಿತ್ತು. ಆದರೆ ಅದು ನೆಪ ಮಾತ್ರಕ್ಕೆ ಪುಸ್ತಕ, ಕಾಯ್ದೆ, ಕಾನೂನು ಮತ್ತು ಇನ್ನಿತರೆ ದಾಖಲೆಗಳಿಗೆ ಮಾತ್ರ ಸೀಮಿತ ಎಂಬುವ ವಿಚಾರದ ರೀತಿಯಲ್ಲಿ ಕೆಲವು ಸರ್ಕಾರಿ ಅಧಿಕಾರಿಗಳು ವರ್ತನೆ ಮಾಡ್ತಿದ್ದಾರೆ. ಇಂಥವರ ಸಾಲಿಗೆ ಸೇರಿದ ಒಬ್ಬ ಸರ್ಕಾರಿ ಅಧಿಕಾರಿ ಧಾರವಾಡದ ಕೊಳಚೆ ಅಭಿವೃದ್ಧಿ ನಿಗಮದಲ್ಲಿ ತಾಂತ್ರಿಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇರುವ ಮಾರುತಿ ಲಂಬಾಣಿ ಎಂಬ ಭ್ರಷ್ಟ ಲಂಚಬಾಕನು ಇಂಜಿನಿಯರ್ ವ್ಯಾಸಂಗ ಮಾಡದ ಫಣಿರಾಜ್ ಎಂಬ ವ್ಯಕ್ತಿಯಿಂದ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಪಡೆದು ಇಂಜಿನಿಯರ್ ಆಗಿ ನೇಮಕ ಮಾಡಿ ಐವತ್ತು ಕೋಟಿಗೂ ಹೆಚ್ಚು ಎಂಬಿ ಪುಸ್ತಕಗಳನ್ನು ಬರೆಯಿಸಿ ಅಭಿಯಂತರರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರ ಮಾಡಿದ ಹಗರಣದ ಆರೋಪದ ವಿರುದ್ಧ ತನಿಖೆ ಮಾಡುವಂತೆ ಒತ್ತಾಯಿಸಿ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಾಘವೇಂದ್ರ ಎಸ್ಆರ್ ಅವರ ನೇತೃತ್ವದಲ್ಲಿ ನಾಗರಿಕ ಮತ್ತು ಗ್ರಾಹಕರ ಹಕ್ಕುಗಳ ರಕ್ಷಣಾ ಪರಿಷತ್ತು, ದಲಿತರ ಸಂರಕ್ಷಣಾ ಸಮಿತಿ ಹಾಗೂ ಇನ್ನಿತರೆ ಧಾರವಾಡ ಕೊಳಚೆ ಅಭಿವೃದ್ಧಿ ನಿಗಮದ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇನ್ನು ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಭ್ರಷ್ಟಾಚಾರ ಹಗರಣಗಳು ಸರ್ಕಾರಿ ಕಚೇರಿಗಳಲ್ಲಿ ಇಂಥವರ ವಿರುದ್ಧದ ದೂರುಗಳನ್ನು ಪರಿಗಣಿಸದೆ ನ್ಯಾಯಸಮ್ಮತವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಲು ಆದೇಶವನ್ನು ಹೊರಡಿಸಿದೆ. ಅವರಿಗೆ ಒತ್ತಾಸೆಯಂತೆ ನಿಂತಿರುವ ಅವರ ಮೇಲಾಧಿಕಾರಿಗಳ ನಡೆ ನಿಜಕ್ಕೂ ಖಂಡನೀಯವಾಗಿದೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಸಂಪೂರ್ಣ ತನಿಖೆಯನ್ನ ಮಾಡಿ ಆರೋಪಿಯನ್ನ ಸೇವೆಯಿಂದ ವಜಾ ಮಾಡಬೇಕು ಅಂತ ಸಂದರ್ಭದಲ್ಲಿ ಆಗ್ರಹಿಸಿದರು. ಒಂದು ವೇಳೆ ಮನವಿಯನ್ನ ಪರಿಗಣಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ಕುಳಿತುಕೊಳ್ಳುವ ಹಾಗೂ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಡಾಕ್ಟರ್ ರಾಘವೇಂದ್ರ ಎಸ್ ಆರ್ ರಾಜ್ಯಾಧ್ಯಕ್ಷರು ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ನಿರ್ಮೂಲನಾ ಸಂಸ್ಥೆ ಅಂತ ಸಂದರ್ಭದಲ್ಲಿ ಅವರು ಎಚ್ಚರಿಕೆಯನ್ನು ನೀಡಿದರು. ವರದಿ ಮಾರುತಿ ಲಮಾಣಿ, MAHAYUDHA NEWS.
ಕೊಳಚೆ ಮಂಡಳಿಯಲ್ಲಿ ಇವತ್ತು ದುಡ್ಡು ಕೊಟ್ಟರೆ ನಿಮ್ಮನ್ನು ಅಭಿಯಂತರು ಮಾಡ್ತಾ ಇದ್ದಾರೆ. ಸೊ ನಾವೆಲ್ಲರೂ ದುಡ್ಡು ಕೊಡೋಕೆ ರೆಡಿ ಇದ್ದೀವಿ, ನಾವು ಎಜುಕೇಟೆಡ್ಗಳಿದ್ದೀವಿ, ನಾನು ಬಿ ಇ ಮಾಡಿದ್ದೀನಿ, ನಮಗೂ ಇಂಜಿನಿಯರ್ ಮಾಡಿ ಅಂತ ಹೇಳಿ ಲಂಬಾಣಿಯವ್ರನ್ನ ಕೇಳಕ್ಕೆ ಬಂದಿದ್ದೀನಿ. ಇದು ನಾಚಿಕೆ ಆಗಬೇಕು ಇಂತಹ ಪರಿಸ್ಥಿತಿಗೆ ಒಬ್ಬ ಹೋರಾಟಗಾರರನ್ನ ಮಾತಾಡಿಸ್ತಾರೆ ಅಂತಂದರೆ. ಅಂದರೆ ಇವತ್ತು ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ, ನಾನು ಹೋರಾಟ ಮಾಡಿದ ನಂತರ ಫಣಿರಾಜ್ ಅನ್ನೋವನ್ನ ಟರ್ಮಿನೇಟ್ ಮಾಡಿದ್ರು. ಹೌದು, ಅವರು ಇಂಜಿನಿಯರ್ ಅಲ್ಲ ಅಂತ. ಆದರೆ ಅವರು ಮಾಡಿರುವಂತಹ ಕಾಮಗಾರಿಗಳನ್ನು ತನಿಖೆ ಮಾಡುವುದಾಗಲಿ ಅಥವಾ ಫಣಿರಾಜ್ ಮೇಲೆ ಎಫ್ ಐ ಆರ್ ಮಾಡುವುದಾಗಲಿ ಈ ಯಾವ ಕೆಲಸವನ್ನು ಮಾಡಿಲ್ಲ. ಯಾಕೆ ಅಂತ ಅಂದರೆ ಅದನ್ನು ಮಾಡಿದರೆ ಇವರ ಭ್ರಷ್ಟಾಚಾರವನ್ನು ಆಚೆ ಬರ್ತದೆ ಅಂತ ಹೇಳಿ ಬೆಳಗಾವಿಯಿಂದ ಟ್ರಾನ್ಸ್ಫರ್ ತಗೊಂಡು ಬಂದು ಕುಂತಿರುವಂತಹ, ಧಾರವಾಡದಲ್ಲಿ ಕುಂತಿರುವಂತಹ ಲಂಬಾಣಿಯ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಜ್ಯದಿಂದ ಎಲ್ಲ ಜಿಲ್ಲೆಯ ಅಧ್ಯಕ್ಷಗಳು ಹಾಗೂ ಪದಾಧಿಕಾರಿಗಳು ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಇದೇನಾದರೂ ಅವರು ಎಫ್ ಐ ಆರ್ ಮಾಡಿಲ್ಲ ಅಥವಾ ಒಂದು ಈ ತನಿಖೆಯನ್ನು ಆಗ್ರಹಿಸಿಲ್ಲ ಅಂತಂದರೆ ಕಡಾಖಂಡಿತವಾಗಿ ಇದು ರಾಜ್ಯ ಮಟ್ಟಕ್ಕೆ ಒಂದು ಹೋರಾಟವನ್ನು ಮಾಡ್ತೀವಿ. ಇದು ಈ ಒಂದು ಪ್ರತಿಭಟನೆ ಮೂಲಕ ಮಾನ್ಯ ವಸತಿ ಸಚಿವರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಆಗುತ್ತಿರುವಂತಹ ಎಲ್ಲ ಕಾಮಗಾರಿಗಳನ್ನು ತನಿಖೆ ಆಗಬೇಕು. ಹಾಗೂ ನಾನು ಕಂಡುಹಿಡಿದಿರುವುದು ಎರಡು ಜಿಲ್ಲೆಯಲ್ಲಿ ಈ ಇರುವಂತಹ ಎಲ್ಲ ಜಿಲ್ಲೆಗಳಲ್ಲಿ ಇದೇ ರೀತಿಯ ಅಕ್ರಮ ನೇಮಕಾತಿ ಆಗ್ತಾ ಇದೆ. ಯಾಕೆಂದರೆ ಅದು ದಾಖಲಾತಿಗಳ ಮುಖ ಪ್ರೂವ್ ಆಗ್ತಾ ಇದೆ. ಸೊ ತನಿಖೆ ಹಂತದಲ್ಲಿ ನಾನಿದ್ದೀನಿ. ಸೊ ಹಾಗಾಗಿ ಈಗ ಆಲ್ರೆಡಿ ಪ್ರೂವ್ ಆಗಿರೋ ಕೇಸ್ಗಾದರೂ ಒಂದು ಎಫ್ ಐ ಆರ್ ಮಾಡಿಸಿ ಅಥವಾ ತನಿಖೆ ಮಾಡಿ ಅನ್ನೋದನ್ನ ನಮ್ಮ ಈ ಸಂಸ್ಥೆ ಆಗ್ರಹ ಮಾಡ್ತಿದೆ.
ಈ ಈ ಯಾವ ಕಾಮಗಾರಿ ಆಗಿದಾವೆ ಸರ್ ಅವ್ರು?
ಐವತ್ತು ಕೋಟಿಗೂ ಹೆಚ್ಚು ಹಗರಣಗಳನ್ನು ಸುಮಾರು ಅಂದರೆ ಎಲ್ಲಿ ಎಲ್ಲಿ ಮನೆಗಳು ಕಟ್ಬೋದು, ಕೊಳಚೆಗಳು, ರೋಡ್ಗಳು, ಸೀವೇಜ್ಗಳನ್ನು ಎಲ್ಲವನ್ನೂ ಮಾಡಿದ್ದಾರೆ. ದಾಖಲಾತಿಗಳು ಇದ್ದಾವೆ. ಆದರೆ ಈ ದಾಖಲಾತಿಗಳನ್ನು ಪರಿಶೀಲನೆ ಮಾಡುವಂತಹ ಅವಶ್ಯಕತೆ ಆಯುಕ್ತರಿಗೆ ನನ್ನ ಬೆಳಗಾವಿಯಲ್ಲಿರುವ.
ತಮ್ಮ ಗಮನಕ್ಕೆ ಯಾವ್ಯಾವ ಬಂದಿದೆ?